Mysuru ಜಿಲ್ಲೆಯಲ್ಲಿ ಮುಂದುವರಿದ ಹುಲಿ ಭೀತಿ. ಬೆಮೆಲ್ ಕಾರ್ಖಾನೆಯ ಬಳಿ ಹುಲಿ ಕಾಣಿಸ್ಕೊಳ್ತಾ ಹಾಗಾದ್ರೆ ಕಾಣಿಸ್ಕೊಳ್ತು ಅಂತ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಸಖತ್ ವೈರಲ್ ಆಗ್ತಾ ಇದೆ ಹುಲಿ ಓಡಾಟದ ದೃಶ್ಯ. ಹುಲಿ ಓಡಾಡಿದ್ದು ಬೆಮೆಲ್ ಕಾರ್ಖಾನೆ ಬಳಿನ ಅಂದ್ರೆ ಕೆಲವೊಂದಷ್ಟು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಇದು ಬೆಮೆಲ್ ಕಾರ್ಖಾನೆ ಬಳಿನೇನೆ ಹುಲಿ ಓಡಾಡಿರುವಂತದ್ದ? ಈ ಬಗ್ಗೆ ಖಚಿತಪಡಿಸದ ಅರಣ್ಯ ಇಲಾಖೆ ಸಿಬ್ಬಂದಿ. ಅರಣ್ಯ ಇಲಾಖೆ ಸಿಬ್ಬಂದಿ ಇನ್ನೂ ಕೂಡ ಅದರ ಬಗ್ಗೆ ಸ್ಪಷ್ಟಪಡಿಸಿಲ್ಲ. ಆದ್ರೆ ಸುತ್ತಮುತ್ತ ಇರುವಂತಹ ಜನ ಏನಿದ್ದಾರೆ, ಗ್ರಾಮಸ್ಥರೇನಿದ್ದಾರೆ, ಅವರೆಲ್ಲರೂ ಕೂಡ ಮತ್ತೆ ಆತಂಕಗೊಂಡಿದ್ದಾರೆ. ಯಾಕಂದ್ರೆ ಮೈಸೂರಿನಲ್ಲಿ ಇತ್ತೀಚೆಗೆ ತಾನೇ ಸ್ಥಳೀಯರ ಮೇಲೆ ಹುಲಿ ದಾಳಿಯಿಂದಾಗಿ ಇಬ್ಬರು ಸಾವನ್ನಪ್ಪಿದ್ರು.
ಸರ್ ನೀವು ಹೊಡೀರಿ ಸರ್. ಆಯಿತು, ನೀಟಾಗಿ ನೀಟಾಗಿ.
ಜೊತೆಗೆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ ಮೇಲೆ ದಾಳಿ ಮಾಡಿ ಆತನು ಕೂಡ ಹಲ್ಲೆಗೊಳಗಾಗಿದ್ದ.
ವಿಡಿಯೋ ಪ್ರೆಸ್ ಮಾಡಿ.
ಈಗ ಮತ್ತೆ ಹುಲಿ ಕಾಣಿಸ್ಕೊಂಡಿರುವಂಥದ್ದು ಆತಂಕಕ್ಕೆ ಕಾರಣವಾಗಿದೆ.
ಸರ್ ಇದು
ಮಾತಾಡಬೇಡ, ಸುಮ್ಕಿರೋಣ.
ಸರ್ ನೀವು ಹೊಡೀರಿ ಸರ್. ಆಯಿತು, ನೀಟಾಗಿ ನೀಟಾಗಿ.
ವಿಡಿಯೋ ಪ್ರೆಸ್ ಮಾಡಿ.
ಸರ್ ಇದು
ಮಾತಾಡಬೇಡ, ಸುಮ್ಕಿರೋಣ.
ಸರ್ ನೀವು ಹೊಡೀರಿ ಸರ್. ಆಯಿತು, ನೀಟಾಗಿ ನೀಟಾಗಿ.
ವಿಡಿಯೋ ಪ್ರೆಸ್ ಮಾಡಿ.
ಸುಮ್ಮನಿರಿ ಸರ್,
ತಿರುಗಿ
ಸುಮ್ಮನಿರಿ ಸರ್.
ಓಡ್ತಾ ಇತ್ತು ಪಾಪ ಎದುರ್ಕೊಂಡು.
ತಿರುಗಲಿ ಬಿಡು.
ಅಯ್ಯೋ, ನಾನು ಈಗ ತಂದ್ರೆ ಮಾತಾಡಬೇಡ, ಸುಮ್ಕಿರೋಣ.
ಸರ್ ಇದು ಸರ್ ನೀವು ಹೊಡೀರಿ ಸರ್. ಆಯಿತು, ನೀಟಾಗಿ ನೀಟಾಗಿ.
ವಿಡಿಯೋ ಪ್ರೆಸ್ ಮಾಡಿ.
ಸುಮ್ಮನಿರಿ ಸರ್.
ತಿರುಗಿ.